ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಝೂಡಿಯಾಕ್ ಸೈನ್ನ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಬಗ್ಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಸೊ ರೀಡಿಂಗನ್ನು ನೋಡೋಣ. ಓಕೆ, ಸೊ ಝುಡಿಯಾಕ್ ಸೈನ್ನ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಬಗ್ಗೆ ನಾವು ನೋಡೋದಾದರೆ, ಕೆರಿಯರಿನ ವಿಚಾರದಲ್ಲಿ ನೀವು ಏನು ಮುಂದುವರಿಕೆಗಳನ್ನು ಮಾಡ್ತಾ ಇದ್ದೀರಾ ಅಥವಾ ನೀವು ಹೇಗೆ ಮುಂದುವರಿಕೆಗಳನ್ನು ಮಾಡ್ತಾ ಇದ್ದೀರಾ ಅದೇ ರೀತಿಯೇ ಮುಂದೆ ಹೋಗಿ. ಯಾಕಂದರೆ ನೀವು ಕರೆಕ್ಟ್ ಆದಂತಹ ಪಾತಿನಲ್ಲಿಯೇ ಇರೋದ್ರಿಂದ ಅಥವಾ ಕರೆಕ್ಟ್ ಆದಂತಹ ದಾರಿಯಲ್ಲಿಯೇ ಕೆಲವೊಂದು ವಿಚಾರಗಳಲ್ಲಿ ಕೆರಿಯರಿನಲ್ಲಿ ಮುಂದುವರಿಕೆಗಳನ್ನು ಮಾಡ್ತಾ ಇರೋದ್ರಿಂದ ಸೊ ನಿಮಗೆ ಕೆಲವೊಂದು ಆಪರ್ಚುನಿಟೀಸ್ಗಳು ಬರುವಂತಹ ಸಾಧ್ಯತೆಗಳು ಇದೆ. ಸೊ ಕೆರಿಯರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಗ್ರೋತ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವು ಅಂದುಕೊಂಡಂತಹ ರೀತಿಯ ಕೆಲವೊಂದು ಆಪರ್ಚುನಿಟೀಸ್ ಏನು ಹುಡುಕ್ತಾ ಇರ್ತೀರೋ ಅದು ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ವೃಷಭ ರಾಶಿಯವರಿಗೆ ಸ್ಥಿರವಾದಂತಹ ಸಂಬಂಧಗಳು, ಅಂದರೆ ಒಂದು ಸ್ಟೆಬಿಲಿಟಿಗಳು ಪ್ರೀತಿಯ ವಿಚಾರದಲ್ಲಿ ಆಗಬೇಕು ಅನ್ನೋದಾದರೆ ಅದಕ್ಕೆ ಸ್ವಲ್ಪ ಟೈಮ್ ಅನ್ನೋದು ತಗೊಳುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದರೆ ನಿಮ್ಮಿಬ್ಬರಲ್ಲಿಯೂ ಹೊಂದಾಣಿಕೆ ಅನ್ನೋದು ಬರಬೇಕು ಅಂದರೆ, ನಿಮ್ಮ ಇಬ್ಬರಲ್ಲಿಯೂ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಶೇರಿಂಗ್ಗಳ ಫೀಲಿಂಗ್ಗಳು ಆಗಬೇಕು ಅಂದರೆ ಇನ್ನೂ ಕೂಡ ಅದಕ್ಕೆ ಟೈಮ್ ಅನ್ನೋದು ಆಗತ್ತೆ. ಇದು ಒಂದು ಅನ್ಸೆಟಲ್ಡ್ ಟೈಮ್ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದರೆ ಇನ್ನೂ ಹಾರ್ಡ್ ವರ್ಕ್ಗಳನ್ನು ಮಾಡಬೇಕು, ಎಲ್ಲವೂ ಆಗೋಯ್ತು ಅನ್ನೋ ಥರ ಇಲ್ಲ. ಇನ್ನೂ ಕೂಡ ನೀವು ತುಂಬ ಹೆಚ್ಚು ಎಫರ್ಟ್ಗಳನ್ನು ಹಾಕಿ ಮುಂದುವರಿಕೆಗಳನ್ನು ಮಾಡಬೇಕಾಗತ್ತೆ. ಇದು ಇಷ್ಟು ಸಾಲೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ನೀವು ಮುಂದುವರಿಕೆಗಳನ್ನು ಏನು ಮಾಡ್ತಾ ಇದ್ದೀರೋ, ಆ ಏನು ಎಫರ್ಟ್ಗಳನ್ನು ಹಾಕ್ತಾ ಇದ್ದೀರೋ ಅದಕ್ಕೂ ಮೀರಿದಂತಹ ಎಫರ್ಟ್ಗಳನ್ನು ನೀವು ಹಾಕಬೇಕಾಗತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾಕೆಂದರೆ ಯಾವುದು ಕೂಡ ಹೊಂದಾಣಿಕೆ ಅನ್ನೋದು ಸಂಪೂರ್ಣ ಪ್ರಮಾಣದಲ್ಲಿ ಇಲ್ಲ. ಒಂದು ರೀತಿಯ ಸ್ಟೇಬಲ್ ಆದಂತಹ ಪ್ರೀತಿ ನಿಮ್ಮದಲ್ಲದೆ ಇರೋದ್ರಿಂದ ಅದಕ್ಕೆ ತುಂಬ ಪ್ಲಾನ್ಸ್ಗಳನ್ನು ಮಾಡಬೇಕಾಗತ್ತೆ ಮತ್ತು ಎಫರ್ಟ್ಗಳನ್ನು ಹಾಕಬೇಕಾಗತ್ತೆ ಅಕ್ಟೋಬರ್ ಮಂತಿನಲ್ಲಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸಂತೋಷದ ವಿಚಾರಗಳಿಗೆ ಬಂದಾಗ ಸಂತೋಷ ಅನ್ನೋದು ಅದು ನಿಮ್ಮ ಕೈಯಲ್ಲಿಯೇ ಇರತ್ತೆ. Because ಕೆಲವೊಂದು ನಿಮ್ಮ ಲೈಫಿನಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ನೀವು ಮಾಡಿಕೊಳ್ಳೇಬೇಕಾಗತ್ತೆ. ಯಾಕೆ ಅನ್ನೋದಾದರೆ ಸ್ವತಂತ್ರವಾದಂತಹ ರೀತಿಯಲ್ಲಿ ನೀವು ಯಾವಾಗ ಬದುಕೋದಕ್ಕೆ ಪ್ರಯತ್ನಗಳನ್ನು ಮಾಡ್ತೀರೋ ಆವಾಗಲೇ ನಿಮಗೆ ಹ್ಯಾಪಿನೆಸ್ ಅನ್ನೋದು ಸಿಗೋದು. ಸೊ ಯಾವಾಗ ನೀವು ಡಿಪೆಂಡಬಲ್ ಆಗ್ತೀರೋ ಅಥವಾ ಯಾವುದೋ ಒಂದು ವ್ಯಕ್ತಿಯ ಕಂಟ್ರೋಲಲ್ಲಿ ಇರ್ತೀರೋ ಆಗ ನಿಮ್ಮಲ್ಲಿ ಸಂತೋಷ ಅನ್ನೋದು ಸಿಗೋದಿಲ್ಲ.
ಮೊದಲು ಸಂತೋಷದ ಕಡೆಗೆ, ಸ್ವಾತಂತ್ರ್ಯದ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಆಗ ತಾನಾಗಿಯೇ ಸಂತೋಷ ಅನ್ನೋದು ನಿಮ್ಗೆ ಸಿಗತ್ತೆ. ತುಂಬಾ ನೀವು ಚೇಂಜಸ್ಗಳನ್ನ ನಿಮ್ಮ ಲೈಫಿನಲ್ಲಿ ನೀವು ಮಾಡ್ಕೋಬೇಕಾಗತ್ತೆ, ಸಂತೋಷಕ್ಕೋಸ್ಕರ, ಸಮಾಧಾನಕ್ಕೋಸ್ಕರ, ನೆಮ್ಮದಿಗೋಸ್ಕರ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಮ್ಯಾರೇಜಿನ ವಿಚಾರಗಳಿಗೆ ಬಂದಾಗ, ಮ್ಯಾರೇಜಿನ ವಿಚಾರಗಳಲ್ಲಿ ಅಥವಾ ದಾಂಪತ್ಯದ ವಿಚಾರಗಳಿಗೆ ಬಂದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ತುಂಬಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಾನ್ ಸರಿ, ನೀ ತಪ್ಪು, ನೀ ತಪ್ಪು, ನಾ ಸರಿ ಅನ್ನುವಂತಹ ರೀತಿಯ ವಾದಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಟ್ಟಿನಲ್ಲಿ ಇಬ್ಬರೂ ಕೂಡ ಒಂದೇ ಅನ್ನುವಂತಹ ರೀತಿಯಲ್ಲಿ ಇದ್ದಾಗ ದಾಂಪತ್ಯದ ಜೀವನದಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ಸಮ ಪ್ರಮಾಣದಲ್ಲಿ ಸಮ ಪ್ರಮಾಣವೇ ಆಗಿರ್ತಾರೆ. ಈಕ್ವಲ್ ಅನ್ನುವಂಥದ್ದನ್ನ ಇಟ್ಕೋಬೇಕು. ಅಂತಹ ಒಂದು ಕೆಲವೊಂದು ರೀತಿಯ ನಡವಳಿಕೆಗಳಾಗ್ಲಿ, ಮಾತುಕತೆಗಳಾಗ್ಲಿ ಅಕ್ಟೋಬರಲ್ಲಿ ಇಲ್ಲ. ಕೆಲವೊಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ನೀವಿಬ್ರು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ. ಸ್ವಲ್ಪ ದುಡುಕಾಗಿ ಮಾತಾಡುವುದನ್ನ ಬಿಟ್ಟು ಕರೆಕ್ಟಾಗಿ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಮಾತಾಡೋದ್ರಿಂದ ಸ್ವಲ್ಪ ನಿಮ್ಗೆ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದ್ರೂ ನೀವು ತಪ್ಪಿಸ್ಕೋಬಹುದು. ಆದ್ರೆ ನಿಮ್ಮಿಬ್ಬರಲ್ಲಿಯೂ ಕೂಡ ಕೋಪ ಅನ್ನೋದು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳ ಪ್ರಮಾಣವನ್ನ ಜಾಸ್ತಿ ತೋರಿಸ್ತಾ ಇದೆ ಅಷ್ಟೇ. ಮತ್ತೆ ಹಣಕಾಸಿನ ವ್ಯವ ವ್ಯವಹಾರಗಳಾಗ್ಲಿ ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತಹ ಅಥವಾ ಲಾಭಗಳಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಸ್ವಲ್ಪ ಪೀರಿಯಡ್ ಆಫ್ ಫ್ರಸ್ಟ್ರೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ದೊಡ್ಡ ಲಾಭಗಳೇನೂ ಇಲ್ಲ, ಒಂದು ಲಾಭವೂ ಇಲ್ಲ ಅಥವಾ ನಷ್ಟವೂ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಆ ಒಂದು ರೀತಿಯ ಬ್ಯಾಲೆನ್ಸ್ ಅನ್ನ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ನಿಮ್ಗೆ ಅಕ್ಟೋಬರ್ ಅಲ್ಲಿ ಬರುತ್ತೆ. Because ಕೆಲವೊಂದು ಲೆಸನ್ಗಳು ಹಣಕಾಸಿನ ವಿಚಾರಗಳಲ್ಲಿ ಕೆಲವೊಂದು ಲೆಸನ್ಸ್ಗಳು ನಿಮ್ಗೆ ಸಿಗುವಂತಹ ಸಾಧ್ಯತೆಗಳು ಇದೆ. ಯಾಕೆ ಅಂದ್ರೆ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ರೀತಿಯ ಏಳು ಬೀಳುಗಳು ಅಂತಾನೂ ಹೇಳ್ಬೋದು. ಇನ್ನೊಂದು ರೀತಿಯಲ್ಲಿ ಕನ್ಫ್ಯೂಷನ್ಸ್ ಅನ್ನೋದು ಕೂಡ ಇರತ್ತೆ. ಮತ್ತೆ ಬಹಳಷ್ಟು ಪೇಷನ್ಸ್ ಆಗಿ ಹಣಕಾಸಿನ ವಿಚಾರಗಳಲ್ಲಿ ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಸೊ ಹಣಕಾಸಿನ ವಿಚಾರಗಳಲ್ಲಿ ನೀವು ಪೇಷನ್ಸ್ ಇಲ್ಲದೆ ನಡ್ಕೊಂಡ್ರೆ ಪೀರಿಯಡ್ ಆಫ್ ಫ್ರಸ್ಟ್ರೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಲೆಸನ್ಸ್ ಟು ಬಿ ಲರ್ನ್ಡ್, ಇವಾಗ ಕೊಟ್ಟಿರೋದ್ರಿಂದ ಇಷ್ಟೊಂದು ಲಾಸ್ ಆಯ್ತಲ್ಲ, ಕೊಡದೇ ಇದ್ದಿದ್ರು ಆಗ್ತಿತ್ತಲ್ವಾ ಅನ್ನುವಂತಹ ಕೆಲವೊಂದು ಲೆಸನ್ಸ್ಗಳು. ಯಾವುದೋ ಒಂದು ಆಸೆಗೋಸ್ಕರವಾಗಿ ಯಾರಿಗೋ ನಾವು ಕೊಡ್ತೀವಿ, ಅದು ದುಡ್ಡೇ ಹೊರಟೋದಾಗ ಅನ್ಸುತ್ತೆ ನಿಮಗೆ, ಅಯ್ಯ ಬೇಕಿತ್ತ ಇದು ನನಗೆಲ್ಲ, ಆ ರೀತಿಯ ಕೆಲವು ಲೆಸನ್ಸ್ಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಓವರ್ ಆಲ್ ಆಗಿ ನಿಮ್ಗೆ ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ಆ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ನೀವು ಯಾವ ರೀತಿ ಇರ್ತೀರೋ ಆ ರೀತಿಯಲ್ಲಿ ನಿಮಗೆ ಲಾಭಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಯಾವ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರೋ ಅದನ್ನ ಸ್ವಲ್ಪ ವಿಸ್ತರಣೆಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನೀವು ಮುಂದುವರಿಕೆಗಳನ್ನ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆ ವಿಸ್ತರಣೆಗಳನ್ನ ಮಾಡ್ಕೊಳ್ಳೋದು ಅಂದ್ರೇನು, ಯಾವುದೋ ಒಂದು ಕೆಲಸವನ್ನ ಚಿಕ್ಕ ಪ್ರಮಾಣದಲ್ಲಿ ಮಾಡ್ತಾ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡುವ ಮೂಲಕ ಅಥವಾ ಮತ್ತಷ್ಟು ಎಫರ್ಟ್ಗಳನ್ನ ಹಾಕುವ ಮೂಲಕ ನೀವು ಮುಂದೆ ಮುಂದುವರಿಕೆಗಳನ್ನ ನೀವು ಮಾಡ್ಬೇಕಾಗುತ್ತೆ. ಸಕ್ಸಸ್ಸಿನ ಪ್ರಮಾಣಕ್ಕೆ ಬಂದಾಗ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆ ಅಂತಹ ದೊಡ್ಡ ಸಕ್ಸಸ್ ಇಲ್ಲ ಅಂದ್ರೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ ಹಾಕುವಂತಹ ಎಫರ್ಟ್ಗಳಿಗೆ ನಿಮ್ಗೆ ಮುಂದೆ ಆದ್ರೂ ಸಕ್ಸಸ್ ಅನ್ನೋದು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಕೆರಿಯರಿನ ವಿಚಾರದಲ್ಲಿ ಅಂತಹ ದೊಡ್ಡ ಏರುಪೇರುಗಳೇನಿಲ್ಲ, ಕರೆಕ್ಟ್ ಆದಂತಹ ದಾರಿಯಲ್ಲಿ ಹೋಗ್ತಾ ಇದ್ದೀರಾ. ಮತ್ತೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ಒಂದು ರೀತಿಯಲ್ಲಿ ಮತ್ತಷ್ಟು ಎಫರ್ಟ್ ಬೇಕು, ಇಷ್ಟೇ ಸಾಲಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹ್ಯಾಪಿನೆಸ್ಸಿನ ವಿಚಾರಕ್ಕೆ ಬಂದಾಗ ಸ್ವತಂತ್ರವಾಗಿ ಇದ್ದಾಗ ಮಾತ್ರ ನಿಮ್ಗೆ ಹ್ಯಾಪಿನೆಸ್ ಅನ್ನೋದು ಸಿಗೋದು ಅಂತ ಹೇಳ್ತಾ ಇದ್ದಾರೆ. ದಾಂಪತ್ಯದ ಜೀವನಕ್ಕೆ ಬಂದಾಗ ದಾಂಪತ್ಯದ ಜೀವನದಲ್ಲಿ ಇಬ್ಬರೂ ಕೂಡ ಈಕ್ವಲ್ಲೇ, ಅದರಲ್ಲಿ ನೀವು ಏರುಪೇರುಗಳನ್ನ ಮಾಡುವಂತಹ ಅಗತ್ಯ ಏನು ಇರೋದಿಲ್ಲ. ಸ್ವಲ್ಪ ಪ್ರಶಾಂತವಾಗಿ ನೀವು ಇದ್ದು ಮಾತುಕತೆಗಳನ್ನ ಆಡೋದ್ರಿಂದ ಮಾತ್ರವೇ ಸ್ವಲ್ಪ ಸಮಾಧಾನ ಅನ್ನೋದು ಸಿಗೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದಿದ್ರೆ ಇಬ್ಬರ ನಡುವೆ ಒಂದು ವಾಲ್ ಅನ್ನೋದು ಕ್ರಿಯೇಟ್ ಆಗುವಂತಹದ್ದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಕ್ರಿಯೇಟ್ ಆಗತ್ತೆ ಅನ್ನೋದನ್ನ ಹೇಳ್ತಾ ಇರೋದು. ಇನ್ನೊಂದು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದಾಗ ಬಹಳಷ್ಟು ಪೇಷನ್ಸ್ ಆಗಿರ್ಬೇಕಾಗತ್ತೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನಿಮ್ಗೆ ಫ್ರಸ್ಟ್ರೇಷನ್ಸ್ ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಬಹಳಷ್ಟು ಆಲೋಚನೆಗಳನ್ನ ಮಾಡಿ ತಾಳ್ಮೆಯಿಂದ ಮುಂದುವರಿಕೆಗಳನ್ನ ಮಾಡಿದ್ರೆ ನಿಮ್ಗೆ ಅಂತಹ ದೊಡ್ಡ ಏರುಪೇರುಗಳೇನೂ ಆಗೋದಿಲ್ಲ. ಆದ್ರೆ ನೀವು ತಾಳ್ಮೆಯಿಂದ ಆಲೋಚನೆಗಳನ್ನ ಮಾಡದೆ ಹಣಕಾಸಿನಲ್ಲಿ ಮುಂದುವರಿಕೆಗಳನ್ನ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಗೊಂದಲಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಕನ್ಫ್ಯೂಷನ್ಸ್ಗಳು ಮತ್ತೆ ಮೇಲಿಂದ ಮೇಲೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸಕ್ಸಸ್ಸಿನ ಪ್ರಮಾಣಕ್ಕೆ ಬಂದಾಗ ಸಕ್ಸಸ್ ಅನ್ನೋದು ನಿಮಗೆ ಖಂಡಿತವಾಗಿಯೂ ಇರತ್ತೆ. ಅಕ್ಟೋಬರ್ ತಿಂಗಳಲ್ಲಿ ನೀವೇನು ಹಾರ್ಡ್ ವರ್ಕ್ ಗಳನ್ನ ಮಾಡ್ತೀರೋ ಅಥವಾ ಎಷ್ಟು ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತೀರೋ ಅದು ಮುಂದಿನ ಸಕ್ಸಸ್ಸಿಗೆ ಕಾರಣವಾಗಿರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸ್ವಲ್ಪ ವಿಸ್ತರಣೆಗಳು ಆಗ್ಬಹುದು. ಸಕ್ಸಸ್ಸಿನ ಪ್ರಮಾಣ ತಕ್ಷಣವೇ ನಿಮ್ಗೆ ಸಿಗೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಮಾಡಿದಂತಹ ಹಾರ್ಡ್ ವರ್ಕಿಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಕ್ಸಸ್ಸಿನ ಪ್ರಮಾಣ ಅನ್ನೋದು ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಝೋಡಿಯಾಕ್ ಸೈನ್ನ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವಾಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.